ವೆಂಕಟಪುರ ಗ್ರಾಮದಲ್ಲಿ ಪ್ರತಿಭಾ ಕಾರಂಜಿ. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ವೆಂಕಟಾಪುರ ಗ್ರಾಮದಲ್ಲಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿಯನ್ನು ಏರ್ಪಡಿಸಲಾಗಿದೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ದೇವಸಮುದ್ರ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ಜಿಆರ್ ಕುಮಾರಸ್ವಾಮಿ ಅವರು ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡುವ ಸಮಯದಲ್ಲಿ ತಮ್ಮ ಗಮನವನ್ನು ಬೇರೆ ಕಡೆ ಹಾಯಿಸದೆ ಹೆಚ್ಚು ಓದಿನ ಕಡೆಗೆ ಗಮನವನ್ನು ನೀಡಬೇಕು. ಆಗ ಮಾತ್ರ ಜೀವನದಲ್ಲಿ ಉತ್ತಮ ಸಾಧನೆಯನ್ನ ಮಾಡಲು ಸಾಧ್ಯ. ಸಮಾಜದಲ್ಲಿ ಸಾಧನೆ ಮಾಡಿದವರಿಗೆ ಗೌರವ ಸಿಗುತ್ತದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ದೇವಸಮುದ್ರ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಸುಧಾಮಣಿಯವರು, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಬಾನ್ರವಪ್ಪ ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರುಗಳಾದ ಅಭಿಲಾಷ್ ಬಸವಲಿಂಗ, ಊರಿನ ಮುಖಂಡರಾದ ಹರಿಹರ ರೆಡ್ಡಿ, ಹೊನ್ನಾರೆಡ್ಡಿ, ಮಲ್ಲಿಕಾರ್ಜುನ ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ವಿವಿಧ ಶಾಲೆಗಳ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು, ವಿದ್ಯಾರ್ಥಿಗಳು, ಊರಿನ ಮುಖಂಡರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂ ಗಮಯ. ಓಂ.
ಪಂಚಾಯತಿ ಉಪಾಧ್ಯಕ್ಷರಾಗಿರುವಂತಹ ಕುಮಾರಸ್ವಾಮಿ ಅಣ್ಣನವರು ಬಹಳಷ್ಟು ಚೆನ್ನಾಗಿ ಹೇಳಿದ್ರು, ಬಹಳ ಅದ್ಭುತವಾಗಿಯೇ ತಿಳಿಸಿದ್ರು ನಮಗೆ.
ಕುಮಾರಸ್ವಾಮಿ.
ಪ್ರತಿಭಾ ಕಾರಂಜಿ ಅಂದ್ರೆ ಏನು, ಅದ್ರಲ್ಲಿ ನಾವು ಏನ್ ಮಾಡಬೇಕು, ಬರೀ ಓದು ಅಲ್ಲ, ಓದು ಶಿಕ್ಷಣ ಅಂದ್ರೆ ಬರೀ ಓದು ಬರಹ ಅಲ್ಲ, ಅದರಲ್ಲಿ ನಾವು ಬದುಕಿಗೆ ಜೀವನಕ್ಕೆ ಏನು ಬೇಕೋ ಅದನ್ನ ನಾವು ಪಡ್ಕೋಬೇಕು, ಪಡ್ಕೊಳ್ಳುವಂಥದ್ದೇ ಒಂದು ಶಿಕ್ಷಣ, ಹೌದಾ?
ಇದ್ರಾಗ ಹೆಡ್ ಮಾಸ್ಟರ್ ಕಾಣಕಲ್ಲ.
ಒಂದು ಖಾಲಿ ಬಾಟಲಿ ಅಂತಂದು ಹೇಳ್ಬಿಟ್ಟು ಒಂದು ಉದಾಹರಣೆಯನ್ನ ಕೊಟ್ಬಿಟ್ಟು ಅಣ್ಣನವರು ತಿಳಿಸಿದ್ರು, ಹೌದಾ?
ಹಾಂ.
ಅದ್ರಲ್ಲಿ ನಾವು ಏನ್ ತುಂಬ್ತೀವೋ ಅದು ತುಂಬ್ಕೊಳ್ಳುತ್ತೆ. ಅದನ್ನ ನಾವು ಒಳ್ಳೆಯ ಗುಣಗಳನ್ನೇ ನಾವು ತುಂಬ್ಕೊಳ್ಳೋಣ, ಹೌದಾ? ಒಳ್ಳೆಯ ಗುಣಗಳನ್ನ, ಒಳ್ಳೆಯ ಹವ್ಯಾಸಗಳನ್ನ, ಒಳ್ಳೆಯ ಆಸಕ್ತಿಗಳನ್ನೇ ನಾವು ತುಂಬ್ಕೊಂಡ್ಬಿಟ್ಟು ನಾವು ಉತ್ತಮ ಪ್ರಜೆಗಳಾಗಿ ಬಾಳೋಣ ಅಂತ ಹೇಳ್ತಾ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ. ಹಾಗೂ
ಬೇಡ, ನೀವು ಒಂದು ಗೌರವಾನ್ವಿತವಾದ ವ್ಯಕ್ತಿಗಳಾಗಂತ ಗುರಿಯನ್ನು ಈಗಿನಿಂದನೇ ಇಟ್ಕೊಳ್ಳಿ. ನಿಮ್ಮ ಅಭಿವೃದ್ಧಿ ಆಗಲಿ. ನಮ್ಮ ಗೊಂಚಗಾರಗಳಿಗೆ ಶಾಲೆ ಕಡೆ ಜಾಸ್ತಿ ಗಮನ ಕೊಡ್ರಿ.
ಗೊಂಜರ
ಇನ್ನೂ ಈಗ ಸುಮಾರು ಇನ್ನು ಮೊದಲು ಈ ಶಾಲೆಗಳು 10 ವರ್ಷದಿಂದನೂ ಡೆವಲಪ್ ಆಗಿಲ್ಲ ಅಂತೇಳಿ ನಮ್ಮ ಮಲ್ಲಿಕಾರ್ಜುನ ಪದೇ ಪದೇ ಹೇಳ್ತಾ ಇರ್ತಾನೆ.
ಅವ್ರಂದೆ ನಾವೇನು ಅಂದಿಲ್ಲ.
ಆದ್ರಿಂದ ಈಗ ಶಾಸಕರಾದಂಥ NY ಗೋಪಾಲಕೃಷ್ಣವರು ಈಗ ಯಾವುದೋ ಅಭಿವೃದ್ಧಿ ಬಣ್ಣ ಸುಣ್ಣಕ್ಕೆ ಹಾಕಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಶಾಲೆಯ ಅಭಿವೃದ್ಧಿಗೆ ಕಟ್ಟಡಗಳನ್ನು ಹಾಕಬೇಕು ಅಂತೇಳಿ ಮಲ್ಲಿಕಾರ್ಜುನವರು ಬಿವರ ಹತ್ರ ನನ್ನ ಕರ್ಕೊಂಡು ಹೋದಾಗ ಆಯ್ತು, ನಾನು ರಿಕ್ವಿಸಿಷನ್ ತಗಂತೀನಿ, ಹೆಚ್ಚಿನ ಕಟ್ಟಡ ವೆಂಕಟಾಪುರಕ್ಕೆ ಕೊಡ್ತೀನಿ, ಇಲ್ಲ ಮೇಡಮ್ ಅವರೇ, ನಾನು ವೆಂಕಟಾಪುರಕ್ಕೆ,
ಮತ್ತೆ
ಹಾಂ, ಫೋನ್ ತೆಕ್ಕಿಯಲ್ಲಿ
ಉತ್ತಾಳಿಗೆ, ರಾಯದುರ್ಗಕ್ಕೆ ಹಿಂಗೆ ಹೋಗ್ಬೇಕಾದ್ರೆ ನೋಡ್ತೀನಿ, ಬಹಳ ಶಿಥಿಲಾವಸ್ಥೆಯಲ್ಲಿ ಇದಾವೆ ಈ ಬಿಲ್ಡಿಂಗು.
ಹಿಂದಕ್ಕೆ ಬಾ ಹಂಗಾರೆ ಚೆನ್ನಾಗಿ ಬರೋದು. ಈ ಕಡೆ ಮೂಲೆ ಮೂಲೆ ಅಡ್ಡ ಬರೋಲ್ಲ ಸರಿ, ಹಿಂದಕ್ಕೆ ಬಾ.
ಆದ ಕಾರಣ ನೀವು ವೆಂಕಟಾಪುರಕ್ಕೆ ಅತಿ ಹೆಚ್ಚು ಅತಿ ಶೀಘ್ರದಲ್ಲೇ ಒಂದು 2ರಿಂದ 3 ಬಿಲ್ಡಿಂಗು ಶಾಲಾ ಕೊಠಡಿಗಳನ್ನ
ಎಷ್ಟನ್ನು ಜೂಮ್ ಮಾಡಬೇಡ.
ಬೆಳ್ಳು ನೋಡಿ ಎಷ್ಟು ವಯಸ್ಸು ಕ್ಲೀನಾಗಿ ನಾನೇ ಮಾಡಿದ್ದು.
ಕೊಡಬೇಕು ಅಂತ ಕೇಳಿದೀವಿ. ನೀವೆಲ್ಲ ಚೆನ್ನಾಗಿ ಓದಿದ್ದು ಓದಿ ತಾಲೂಕು ಮಟ್ಟದಲ್ಲಿ ಹೆಸರು ತಂದಿದ್ದೆ ಆದ್ರೆ ವೆಂಕಟಾಪುರದಾಗ ಎರಡಲ್ಲ 30 ಶಾಲೆಗಳನ್ನ ಹಾಕ್ಸಂತ ವ್ಯವಸ್ಥೆ ನಾವು ಈ ಗ್ರಾಮಸ್ಥರು ಸೇರ್ಕೊಂಡು ಮಾಡ್ತೇವೆ.
ಹಂಗೆ ಹಿಂದಕ್ಕೆ ಬಾ, ಹೆಡ್ ಮೇಸ್ಟ್ರ್ ಕಾಣ್ತಾರೆ. ಇರಲಿ ಇರಲಿ, ಇವ್ರು ನೋಡಿ ಹೆಡ್ ಮೇಸ್ಟ್ರ್ ಕಾಣ್ತಾರೆ, ಕಾಣೋದಿಲ್ಲ.
ಚೆನ್ನಾಗಿ ಓದ್ರಿ.
ಸೊ ಇವತ್ತು ಈ ಪ್ರತಿಭಾ ಕಾರಂಜಿಯ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ, ಮಕ್ಕಳಲ್ಲಿ ಸಾಕಷ್ಟು ಪ್ರತಿಭೆ ಇರುತ್ತೆ. ಒಂದು ಹಾಡು ಹೇಳ್ತಕ್ಕಂಥಿರ್ಬೋದು, ಡ್ಯಾನ್ಸ್ ಮಾಡ್ತಕ್ಕಂಥದ್ದಿರ್ಬೋದು, ಚಿತ್ರ ಬರೀತಕ್ಕಂಥದ್ದಿರ್ಬೋದು, ಕ್ಲೇ ಮಾಡ್ಲಿಂಗು, ಹೀಗೆ ಬೇರೆ ಬೇರೆ ರೀತಿ ಇರ್ತಕ್ಕಂಥ ಪ್ರತಿಭೆಗಳಿರ್ತವೆ. ಅಂಥ ಪ್ರತಿಭೆಯನ್ನ ಇವತ್ತು ಅನಾವರಣಗೊಳಿಸಬೇಕು. ಈಗಾಗಲೇ ಶಾಲಾ ಹಂತದಲ್ಲಿ ಮುಗಿಸ್ಕೊಂಡು ಕ್ಲಸ್ಟರ್ ಹಂತಕ್ಕೆ ಬಂದಿದ್ದೀವಿ. ಕ್ಲಸ್ಟರ್ ಹಂತದಲ್ಲಿ ಮಕ್ಕಳ ಪ್ರತಿಭೆಯನ್ನ ನೋಡ್ಬಿಟ್ಟು ಇವ್ರನ್ನ ಮತ್ತೆ ತಾಲೂಕು ಹಂತಕ್ಕೆ, ಜಿಲ್ಲಾ ಹಂತಕ್ಕೆ, ರಾಜ್ಯ ಹಂತಕ್ಕೆ ಕಳಿಸ್ಕೊಡ್ತಕ್ಕಂಥ ಕೆಲಸ ಆಗ್ಬೇಕಾಗಿದೆ. ಸೊ ಹಾಗಾಗಿ ಮಕ್ಕಳು ಇಲ್ಲಿ 9 ಶಾಲೆ ಇರೋದ್ರಿಂದ ಪ್ರೈಮರಿನಾಗೆ 1 to 4 ಒಟ್ಟು 20 ಈವೆಂಟ್ಸ್ಗಳಿರ್ತವೆ, ಅಂದರೆ 20 ಸ್ಪರ್ಧೆಗಳು. HPSಗೆ ಬಂದರೆ 22 ಈವೆಂಟ್ಸ್ಗಳಿರ್ತವೆ. ಅಂದರೆ ಒಂದೊಂದು ಶಾಲೆಯಿಂದ ಕನಿಷ್ಠ.